ಕರ್ನಾಟಕದ ವಿವಿಧ ಭಾಗಗಳಲ್ಲಿ ಪೂಜ್ಯರು ಪ್ರತಿ ವರ್ಷ ಹತ್ತರಿಂದ ಹದಿನೈದು ದಿವಸ, ಇಪ್ಪತ್ತು ದಿವಸ ಪ್ರವಚನವನ್ನ ಏರ್ಪಡಿಸಿ ಭಕ್ತರ ಮನಸ್ಸಿಗೆ ಆಧ್ಯಾತ್ಮದ ಶಕ್ತಿಯನ್ನು ತುಂಬುತ್ತಾ ಭಕ್ತರ ಮನಸ್ಸನ್ನ ಚೈತನ್ಯಶೀಲವಾಗಿರುವಂತ ಪ್ರಯತ್ನವನ್ನ ಪರಮ ಪೂಜ್ಯರು ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲ ಕಾಣಬಹುದು. ಹೀಗೆ ಇಲ್ಲಿ ಗವಿಮಠದ ಜಾತ್ರೆಯನ್ನು ಶಬ್ದಗಳಿಂದ ವರ್ಣಿಸಲಿಕ್ಕೆ ಅಸಾಧ್ಯ, ಅಸಾಧ್ಯ. ಇಲ್ಲಿ ಲಕ್ಷ ಲಕ್ಷ ಜನ ಸೇರಿದ್ರು ಒಂದೇ ಒಂದು ಅಹಿತಕರ ಘಟನೆ ನಡೆಯಲಿಕ್ಕೆ ಸಾಧ್ಯ ಇಲ್ಲ. ಆ ಅಂತ ಅಹಿತಕರ ಘಟನೆಗಳು ಆಗಲಾರದಂತೆ ನೋಡಿಕೊಳ್ಳಿಕ್ಕೆ ಆ ಕರ್ತೃ ಜೀವಂತ ಸಮಾಧಿಸ್ಥನಾದಂಥ ಗವಿಸಿದ್ಧನ ಶಕ್ತಿ ಜೊತೆಗೆ ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಸರ್ಕಾರ ಎಲ್ಲವೂ ಸಹಿತ ಗವಿಸಿದ್ಧನ ಭಕ್ತರ ರಕ್ಷಣೆಗಾಗಿ ಕಳೆದ ಎರಡು ತಿಂಗಳುಗಳಿಂದ ಅವರು ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದನ್ನ ನಾವು ನೋಡಬಹುದು. ಇದು ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವನ್ನ ಕರ್ನಾಟಕದಲ್ಲೂ ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮಾತನ್ನ ಈ ಜಾತ್ರಾ ಮಹೋತ್ಸವದಲ್ಲಿ ಭಾಗವಹಿಸಿರ್ತಕ್ಕಂಥ ಅನೇಕ ಜನಪ್ರತಿನಿಧಿಗಳು, ಗಣ್ಯರು, ಮಾನ್ಯರು ವ್ಯಕ್ತಪಡಿಸ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲ ಇಲ್ಲಿ ಕೇಳಬೇಕು. ಇವತ್ತು ಈ ಗವಿಮಠದ ಮಹಾರಥೋತ್ಸವಕ್ಕೆ ಮಹಾರಥೋತ್ಸವವನ್ನು ಕಣ್ತುಂಬಿಕೊಳ್ಳಿಕ್ಕೆ ಜನ ಸ್ವಯಂ ಸ್ಫೂರ್ತಿಯಿಂದ ಬಂದಿದ್ದಾರೆ. ಇಲ್ಲಿ
ಅಣ್ಣ ಕೆಳಗಿಳ್ಬೇಕು ಅಣ್ಣ.
ಹಾಗೆ ಕೇಂದ್ರ ರೈಲ್ವೆ ಇಲಾಖೆಯ ಸಚಿವರಾಗಿರ್ತಕ್ಕಂಥ ವಿ ಸೋಮಣ್ಣನವರು ಮೊಟ್ಟ ಮೊದಲ ಬಾರಿಗೆ ಗವಿಸಿದ್ದೇಶ್ವರ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಂಡು ಗವಿಸಿದ್ದನ ಆಶೀರ್ವಾದವನ್ನು ಪಡೆಯಲಿಕ್ಕೆ ತಮ್ಮೆಲ್ಲರ ಎದುರಿಗೆ ಸಾಕ್ಷಿಯಾಗಿ ನಿಂತಿರುವಂಥದ್ದನ್ನು ನಾವು ನೋಡಬಹುದು.
ನಿನ್ ತಲೆ ಬರ್ತೈತೆ ಕೆಳಗಿಳು. ದೋಮ್ ಹಿಡಿತೈತೆ, ಕೆಳಗಿಳಿದ್ ಕುಂತ್ಕೊಂಬಿಡ ಪೂರ್ತಿ. ಅಲ್ಲ, ಪೂರ್ತಿ ಕೆಳಗಿಳಿದ್ ಕುಂತ್ಕೊಂಬಿಡ, ಪೂರ್ತಿ ಕೆಳಗಿಳಿದ್ ಕುಂತ್ಕೊಂಬಿಡ, ಏನಾಗಲ್ಲ.
ಹಾಗೆ ಮತ್ತೊಬ್ಬ ಸಂಸದರು, ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವರು ಬಹುಶಃ ಮೊಟ್ಟ ಮೊದಲನೇ ಸಲ ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವದಲ್ಲಿ ಪಾಲ್ಗೊಳ್ತಕ್ಕಂಥದ್ದನ್ನ, ಜೊತೆಗೆ ಮತ್ತೊಬ್ಬ ಸಂಸದರು ಮತ್ತು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿ ಅವರು ಇವತ್ತು ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಿ ನಿಮ್ಮ ಎದುರಿಗೆ ಅವರು ಸಾಕ್ಷಿಯಾಗಿ ಕುಳಿತಿದ್ದಾರೆ. ಹಾಗೆ ಮಾಜಿ ಸಚಿವರಾಗಿರ್ತಕ್ಕಂಥ ಸಿ ಸಿ ಪಾಟೀಲರು, ಜನಾರ್ದನ್ ಶಾಸಕರು ಮತ್ತು ಮಾಜಿ ಸಚಿವರಾಗಿರ್ತಕ್ಕಂಥ ಜನಾರ್ದನ್ ರೆಡ್ಡಿ ಅವರು, ಚರಂತಿ ಭಟ್ರು, ಆಮೇಲೆ ನಮ್ಮ ಕೊಪ್ಪಳದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ರಾಜಶೇಖರ್ ಇಟ್ನಾಳ್ರವರು, ಸರ್ಕಾರದ ಮುಖ್ಯ ಸಚೇತಕರಾಗಿರ್ತಕ್ಕಂಥ ಆ ದೊಡ್ಡನಗೌಡ ಪಾಟೀಲ್ರವರು, Koppal ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾಗಿರ್ತಕ್ಕಂಥ ಶಿವರಾಜ್ ತಂಗಡಗಿ ಅವರು, ಹಾಗೆ ಕೊಪ್ಪಳದ ನಾಡಿನ ಎಲ್ಲ ಜನಪ್ರತಿನಿಧಿ ರಾಘವೇಂದ್ರ ಇಟ್ನಾಳ್ರವರು, ಆಮೇಲೆ ಸಿನ್ನೂರಿನವರು ಆಗಿರ್ತಕ್ಕಂಥ ಬಾದರ್ಲಿ ಹಂಪನಗೌಡರು, ಬಾದರ್ಲಿ ಬಸನಗೌಡರು, ಕೊಪ್ಪಳದ ಮಾಜಿ ಶಾಸಕರಾದಂಥ ಬಸವರಾಜ್ ಇಟ್ನಾಳ್ರವರು, ಹೀಗೆ ಅನೇಕ ಶಶಿ ನಮೋಶಿ ಅವರು, ಪರಣ್ಣ ಮುನವಳ್ಳಿ ಅವರು, ಹೀಗೆ ಅನೇಕ ಜನ ಗಣ್ಯಮಾನ್ಯರನ್ನ ನಾವು ಅಮರೇಗೌಡ ಬಯ್ಯಾಪುರ್ ಅವರು, ಮಾಜಿ ಸಂಸದರಾಗಿರ್ತಕ್ಕಂಥ ಕರಡಿ ಸಂಗಣ್ಣನವರು, ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಹೇಮಲತಾ ಪರೀಕ್ಷಿತರಾಜರವರು, ಹಾಗೆ ರಾಜಶೇಖರ್ ಇಟ್ನಾಳ್ರವರು, ಜೊತೆಗೆ ಇಲ್ಲಿ ಬಹಳಷ್ಟು ಜನ ಬಾದರ್ಲಿ ಮಸ್ಕಿ ತುರಿಯಾಳ ಬಸನಗೌಡರವರು, ಆಮೇಲೆ ಬಾ ಬಾದರ್ಲಿ ಬಸನಗೌಡರು, ಶರಣೇಗೌಡರು, ಕಂದಕೂರವರು, ಹೀಗೆ ಅನೇಕ ಜನ. ನನಗೆ ಸಾಕಷ್ಟು ಜನ ಅಲ್ಲಿ ಆಟ ನಿಂತಿರೋದ್ರಿಂದ ಆಗಮಿಸಿರ್ತಕ್ಕಂಥ ಜನಪ್ರತಿನಿಧಿಗಳು ನನಗೆ ಕಾಣ್ತಾ ಇಲ್ಲ. ದಯವಿಟ್ಟು ಅವರ ಹೆಸರನ್ನು ಹೇಳದೇ ಇದ್ರೆ ಕ್ಷಮಿಸಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಯಪೂರ್ವಕವಾಗಿ. ಮಹೇಶ್ ತೆಂಗಿನಕಾಯಿ ಅವರು ಕಾಣ್ತಾ ಇದ್ದಾರೆ, ಹುಬ್ಬಳ್ಳಿ ಸೆಂಟ್ರಲ್ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥವ್ರು. ಹೀಗೆ ನನಗೆ ಕಂಡಿರ್ತಕ್ಕಂಥ ಹೆಸರುಗಳನ್ನು ಮಾತ್ರ ಇಲ್ಲಿ ಉಲ್ಲೇಖಿಸ್ತಾ ಇದ್ದೇನೆ, ಯಾರೂ ಅನ್ಯಥಾ ಭಾವಿಸಬಾರದು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಯಪೂರ್ವಕ ಪ್ರಾರ್ಥನೆಯನ್ನ ಮಾಡಿಕೊಳ್ತಾ ಇದ್ದೇನೆ. ಪರಮ ಪೂಜ್ಯರು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಆಗಮಿಸ್ತಾ ಇದ್ದಾರೆ. ಅವರು ಆಗಮಿಸಿ ಮಹಾರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಮೇಲೆ ಬಂದು, ಹಾಗೆ ನಮ್ಮ ಮೇಘಾಲಯ ರಾಜ್ಯದ ರಾಜ್ಯಪಾಲರಾಗಿರ್ತಕ್ಕಂಥ ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ದಂಪತಿ ಸಮೇತ ಇಲ್ಲಿ ಆಗಮಿಸ್ತಾ ಇದ್ದಾರೆ. ನಾಡಿನ ಅನೇಕ ಹರಗುರು ಚರಮೂರ್ತಿಗಳು ಸಹಿತ ಈ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡಲಿದ್ದಾರೆ. ಹಾಗೆ ಇವತ್ತು ಬಂದಿರತಕ್ಕಂಥ ಎಲ್ಲ ಗಣ್ಯಮಾನ್ಯರು, ಜನಪ್ರತಿನಿಧಿಗಳು ಮಹಾರಥೋತ್ಸವಕ್ಕೆ ಒಮ್ಮೆ ತಾವು ಭೇಟಿ ಕೊಟ್ಟು ಮಹಾಪ್ರಸಾದವನ್ನ ಸ್ವೀಕರಿಸಬೇಕು ಅನ್ನುವಂಥ ಒಂದು ಪ್ರಾರ್ಥನೆಯನ್ನ ಗವಿಮಠದ ಭಕ್ತರ ಪರವಾಗಿ ತಮ್ಮಲ್ಲಿ ನಾನು ಮಾಡಿಕೊಳ್ತಾ ಇದ್ದೇನೆ. ಹೀಗೆ ನಮ್ಮ ಮಾಜಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಶಿವರಾಮಗೌಡರು, ಅನೇಕರು ನನಗಿನ್ನೂ ಕಾಣ್ತಾ ಇಲ್ಲ, ಅವರೆಲ್ಲರನ್ನ ನೋಡ್ತಾ ನಾನು ಆ ಬಸವರಾಜ್ ದಡೇಸ್ಗೂರು ಅವರು, ಹೀಗೆ ಅನೇಕ ಜನಪ್ರತಿನಿಧಿಗಳು ಇಲ್ಲಿ ಹೆಸರು ಹೇಳ್ಬೇಕಂತ ಅವರೆಲ್ಲ ಗವಿಸಿದ್ದನ ಪರಮ ಭಕ್ತರೇ. ಇಲ್ಲಿ ಆ ಹೆಸರು ಮುಖ್ಯ ಅಲ್ಲ, ಗವಿಸಿದ್ದೇಶ್ವರನ ಭಕ್ತಿಗೆ ಆತನಿಂದ ಆತನಿಗೆ ಭಕ್ತಿಯಿಂದ ಶರಣಾಗಲಿಕ್ಕೆ ಬಂದಿರತಕ್ಕಂಥವ್ರು. ಅವರಲ್ಲಿ ಇವತ್ತು ಹುದ್ದೆಗಳ ವ್ಯಾಮೋಹವಿಲ್ಲ, ಜಾತಿಗಳ ವ್ಯಾಮೋಹ ಇಲ್ಲ, ಯಾವುದೇ ಎಲ್ಲ ವ್ಯಾಮೋಹಗಳನ್ನು ಬದಿಗಿಟ್ಟು ಗವಿಸಿದ್ದೇಶ್ವರನ ಮಠಕ್ಕೆ ಸಾಮಾನ್ಯ ಭಕ್ತನಾಗಿ ಬಂದು ಕುಳಿತಿರ್ತಕ್ಕಂಥದ್ದನ್ನು ನೋಡಿದ್ರೆ ಅವರಲ್ಲಿ ಭಕ್ತಿ ಶ್ರದ್ಧೆಗೆ ನಾವೊಂದು ದೊಡ್ಡ ಚಪ್ಪಾಳೆಯನ್ನು ತಟ್ಟಬೇಕು ಅಂತ ಅನಿಸ್ತಾ ಇದೆ. ಹಾಗೆ ಅವರೆಲ್ಲರ ಒಂದು ಆ ಬೆಂಬಲ, ಪ್ರೋತ್ಸಾಹ ಶ್ರೀಮಠಕ್ಕೆ ಇರೋದ್ರಿಂದನೇ ಶ್ರೀಮಠ ಇವತ್ತು ಅನೇಕ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಕೈಗೊಳ್ಳಲಿಕ್ಕೆ ಸಾಧ್ಯವಾಗಿದೆ ಅನ್ನುವಂಥ ಮಾತನ್ನ ನಾವು ಹೇಳ್ತಾ ಇದ್ದೀವಿ. ಇದೀಗ
ಎರಡು ಸಾವಿರದ ಇಪ್ಪತ್ತರ ಈ ಮಹಾರಥೋತ್ಸವದ ದಿನವಾದ ಈ ಒಂದು ರಥೋತ್ಸವಕ್ಕೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಚಾಲನೆ ದೊರಕಲಿದೆ. ಈ ಒಂದು ರಥೋತ್ಸವ ಕಾಲದಲ್ಲಿ ಇಲ್ಲಿ ಹಲೋ ಹಲೋ ಇರುವಂತಹ ಸುಮಾರು ಆರರಿಂದ ಏಳು ಲಕ್ಷ ಜನ ಭಕ್ತರು ಇಲ್ಲಿ ಈ ಒಂದು ರಥೋತ್ಸವದ ಚಾಲನೆಗಾಗಿ ಕಾಯ್ತಾ ಇದ್ದಾರೆ. ಈಗ ಇದೊಂದು ಮಹಾರಥವಿದ್ದು ಈ ಮಹಾರಥೋತ್ಸವದ ಚಾಲನೆಗೆ ಇಂದು ಗಣ್ಯರ ಒಂದು ಆಗಮನ, ಈ ಒಂದು ಪೂಜ್ಯರ ಒಂದು ಆಗಮನದಿಂದಾಗಿ ಏನು ಕೆಲವೇ ನಿಮಿಷಗಳಲ್ಲಿ ಈ ಕಾರ್ಯಕ್ರಮವನ್ನ ರಥೋತ್ಸವಕ್ಕೆ ಚಾಲನೆ ನೀಡುವುದರನ್ನ ಪ್ರಾರಂಭಿಸಲಾಗ್ತಾ ಇದೆ. ಈ ಲಕ್ಷ ಲಕ್ಷ ಜನ ಸೇರಿರುವಂತಹ ಈ ಕೊಪ್ಪಳದ ಗವಿಮಠದ ಜಾತ್ರೆ ಕೇವಲ ಪರಾಳದ ಜಾತ್ರೆ ಅಲ್ಲ, ಮಕ್ಕಳ ಆಟಿಕೆ ಸಾಮಾನ್ಯ ಜಾತ್ರೆ ಅಲ್ಲ, ಈ ಹೆಣ್ಣು ಮಕ್ಕಳ ಬಳೆಗಳ ಸಡಗರದ ಜಾತ್ರೆ ಅಲ್ಲ, ಇದು ಒಂದು ಭಕ್ತಿ ಮತ್ತು ಶಕ್ತಿಯ ಜಾತ್ರೆ ಅಂತಂದೇಳೆಂದು ನಾವು ಹೇಳಬಹುದಾಗಿದೆ. ಈ ಒಂದು ಪ್ರತಿ ವರ್ಷ ಒಂದೊಂದು ಹೊಸ ಪರಿಕಲ್ಪನೆಯ ವೈಚಾರಿಕೆಯನ್ನ ಹುಟ್ಟಿಸುವಂತಹ ಜಾತ್ರೆ ನಮ್ಮ ಈ ಕೊಪ್ಪಳದ ಗವಿಸಿದ್ದೇಶ್ವರನ ಜಾತ್ರೆ. ಈ ಗವಿಸಿದ್ದೇಶ್ವರನ ಭಕ್ತರು ಇಲ್ಲೆಲ್ಲ ನೆರೆದನ್ನು ನೋಡಿದರೆ ಇನ್ನೇನು ಎಲ್ಲರೂ ತಮ್ಮ ಹರಕೆಯನ್ನ ತೀರಿಸುವುದಕ್ಕೋಸ್ಕರ ಈ ರಥೋತ್ಸವದ ಚಾಲನೆಗಾಗಿ ತಮ್ಮ ಅಂತರಾಳದಲ್ಲಿ ಗವಿಸಿದ್ದೇಶ್ವರನನ್ನ ನೆನೆಯುತ್ತಾ ಗವಿಸಿದ್ದ ಗವಿಸಿದ್ದ ಎಂದು ಮನದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ತಮ್ಮ ಒಂದು ಗವಿಸಿದ್ದೇಶ್ವರನ ರಥೋತ್ಸವಕ್ಕಾಗಿ ತಾವು ಹರಕೆಯನ್ನ ತೀರಿಸಬೇಕು ಅಂತೇಳೆಂದು ಕಾಯ್ತಾ ಇದ್ದಾರೆ. ಇಲ್ಲಿ ಅನೇಕ ಲಕ್ಷ ಲಕ್ಷ ಭಕ್ತರು ಇಲ್ಲಿ ಹಳ್ಳಿ ಹಳ್ಳಿಗಳಿಂದ, ಊರು ಊರುಗಳಿಂದ, ನಗರ ನಗರಗಳಿಂದ ಇಲ್ಲಿಂದ ಎಲ್ಲೆಲ್ಲಿಯೂ ಸಹಿತ ಗುಡ್ಡದ ಮೇಲಿಂದ ಬಿಲ್ ಕಟ್ಟಡದ ಮೇಲಿಂದ, ನೀರಿನ ಟ್ಯಾಂಕ್ಗಳ ಮೇಲೆ ಪ್ರತಿಯೊಂದು ಮೂಲೆ ಮೂಲೆಯಲ್ಲಿ ಭಕ್ತರು ಸೇರಿರುವುದನ್ನು ನೋಡಿದರೆ ಇದು ಗವಿಸಿದ್ದೇಶ್ವರನ ಶಕ್ತಿ ಎಷ್ಟು ಅಂತ ಗೊತ್ತಾಗುತ್ತೆ. ಇಲ್ಲಿ ನೆರೆದಿರುವಂತಹ ಜನರಲ್ಲಿ ಯಾವುದು ಜಾತಿ ಭೇದ ಭಾವ, ಹೆಣ್ಣು ಗಂಡು ಎನ್ನುವಂತಹ ಭಾವವಿಲ್ಲದಾರದೆ ಸರ್ವ ಧರ್ಮಗಳ ಜಾತ್ರೆ ಅಂದ್ರೆ ಅದು ಗವಿಸಿದ್ದೇಶ್ವರನ ಜಾತ್ರೆ. ಈ ಜಾತ್ರೆಯ ನಿಮಿತ್ತದಲ್ಲಿ ಮೂರು ದಿನಗಳ ಕಾಲ ಅನುಭಾವಿಗಳ ಅಮೃತದ ಚಿಂತನಾಗೋಷ್ಠಿಯನ್ನ, ಭಕ್ತ ಹಿತಚಿಂತನಾ ಸಭೆಯನ್ನ, ಸಮಾರೋಪದ ಸಮಾರಂಭಗಳು ಇಲ್ಲಿ ಜರುಗುತ್ತವೆ. ಈ ನಾಡಿನ ಹರಗುರು ಚರಮೂರ್ತಿಗಳ ಸಂತರು, ಶರಣರು, ಜಗದ್ಗುರುಗಳು, ಪುಣ್ಯ ಪುರುಷರು ಭಾಗಿಯಾಗಿ ಚಿಂತನೆಗಳ ಮೂಲಕ ಈ ಲೋಕದ ಬೆಳಗನ್ನ ಬೆಳಕನ್ನ ಬೆರಗುಗೊಳಿಸುವಂತಹ ಒಂದು ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಒಂದು ಕಲಾವಿದರು ಕೂಡ ಈ ಒಂದು ಜಾತ್ರೆಯಲ್ಲಿ ಪಾಲ್ಗೊಂಡು ಈ ಮೂರು ದಿನದಲ್ಲಿ ಈ ಸಂಗೀತದ ಜ್ಞಾನವನ್ನ, ಸಂಗೀತದ ಸವಿಯನ್ನ ಎಲ್ಲ ಸರ್ವ ಭಕ್ತರಿಗೆ ಇಲ್ಲಿ ಉಣಿಸುವುದನ್ನ ನಾವು ಕಾಣಬೇಕಾಗಿದೆ. ಈ ಒಂದು ಜಾತ್ರೆಯಲ್ಲಿ ಸಂಭ್ರಮಿಸುವಂತಹ ಮಾರಾಟ ಖರೀದಿ ಭರಾಟೆಯ ಅನ್ನುವಂತಹ ಒಂದು ಅರ್ಥದಲ್ಲಿ ಈ ಒಂದು ಜಾತ್ರೆ ಕೊಪ್ಪಳದ ಗವಿಸಿದ್ದೇಶ್ವರನ ಜಾತ್ರೆ. ಮಲೆನಾಡಿನಲ್ಲಿ ಎತ್ತರದ ಗಿಡ ಮರಗಳಿರುವಂತೆ ನಮ್ಮ ಬಯಲು ಸೀಮೆಯ ಸುತ್ತ ಎತ್ತಲ ಎತ್ತೆತ್ತು ನೋಡಿದರೆ ಎಲ್ಲಿ ನೋಡಿದರಲ್ಲಿ ಬೆಟ್ಟ ಗುಡ್ಡಗಳ ಒಂದು ಸಾಲುಗಳನ್ನು ನಾವು ಕಾಣಬಹುದಾಗಿದೆ. ಇಲ್ಲಿ ವೀರಗಲ್ಲುಗಳು ಜಡವಸ್ತುಗಳಲ್ಲ, ನೂರಾರು ಸಾವಿರ ವರ್ಷಗಳ ಇತಿಹಾಸವನ್ನ ಮೂಕ ಸಾಕ್ಷಿಯಾಗಿ ನಿಂತಿರುವಂತಹ ಮನುಕುಲದ ಕುರುಹುಗಳು ಇಲ್ಲಿ ಬಂಡೆಗಲ್ಲುಗಳು ಇಂದು ಮಾತನಾಡುತ್ತಿವೆ, ಬೆಟ್ಟ ಗುಡ್ಡಗಳು ಮಾತನಾಡುತ್ತಿವೆಯಂತೆ ಈ ದಿನ ನಮ್ಮ ದಿನವೆಂದು ಸಾರಿ, ಈ ದಿನ ಕೊಪ್ಪಳದ ದಿನವೆಂದು ಎದೆಸೆಟೆಸಿ ಆಕಾಶದೆತ್ತರ ಹೆಮ್ಮೆಯಿಂದ ಹೇಳುತ್ತೇವೆಯಂತೆ ಇದು ಗವಿಸಿದ್ದೇಶ್ವರನ ಜಾತ್ರೆ, ನಮ್ಮ ಜಾತ್ರೆ ಅಂತ ಹೇಳಿ. ಈ ಒಂದು ಸಿದ್ದೇಶ್ವರನ ಜಾತ್ರೆ ಆಕರ್ಷಕವಾದಂತಹ ಚಿತ್ತ ಚಿತ್ತಾರದ ಬಣ್ಣ ಬಣ್ಣದ ಹಾಳೆಗಳಿಂದ ಕಂಗೊಳಿಸುತ್ತಿರುವಂತಹ ಈ ಗವಿಸಿದ್ದೇಶ್ವರನ ಮಹಾರಥೋತ್ಸವ ಇನ್ನೇನು ಸಿದ್ಧವಾಗಿ ನಿಂತಿದೆ. ಮದುವೆಗೆ ಮಧುವನಗಿತ್ತಿಯಂತೆ ಸಿದ್ಧವಾಗಿರುವಂತಹ ಈ ಗವಿಸಿದ್ದೇಶ್ವರನ ರಥವನ್ನ ಎಳೆಯುವುದಕ್ಕೋಸ್ಕರ ಅತಿ ಕಾತುರದಿಂದ, ಭಕ್ತಿಯಿಂದ ಲಕ್ಷ ಲಕ್ಷ ಜನ ಇಲ್ಲಿ ಕಾತರದಿಂದ ಕಾಯುತ್ತಿದ್ದಾರೆ. ಯಾವಾಗ ಶ್ರೀಗಳು ತಮ್ಮ ಒಂದು ಮೂಲಕ ನಮಗೆ ರಥದ ಚಾಲನೆಯನ್ನು ನೀಡುತ್ತಾರೋ, ಈ ಗವಿಸಿದ್ದೇಶ್ವರನ ರಥವನ್ನ ಎಳೆಯಲು ಕಾತುರದಿಂದ ಭಕ್ತಿಯಿಂದ ಕಾಯುತ್ತಿದ್ದಾರೆ. ಈ ಯುಗದ ಉತ್ಸಾಹ ನೋಡಿರೋ ಎಂದು ಶರಣರು. ಈ ಯುಗದ ನಮ್ಮ ಉತ್ಸಾಹ, ನಮ್ಮೂರ ಜಾತ್ರೆ, ಅದು ಗವಿಸಿದ್ದೇಶ್ವರನ ಜಾತ್ರೆ.
ಶ್ರೀ ಗವಿಸಿದ್ದೇಶ್ವರರು ಮಹಾಶಕ್ತಿ, ದಿವ್ಯ ಚೇತನ, ಹಸಿ ಹಸಿದವರಂಗಳಿಗೆ ಕೃಪೆಯಾದವರು, ಮತ್ತೆ ಸುತ್ತಿ ನಂಬಿ ಕರೆಯುತ್ತಿದ್ದೆ ಮುಗ್ಧ ಜನ ಹೃದಯದ ಮಂದಿರಕ್ಕೆ ಕೃಪೆ ತೋರು ಗವಿಸಿದ್ದೇಶ, ಕೃಪೆ ತೋರು ಗವಿಸಿದ್ದೇಶ. ಲೋಕದೊಳಗೊಂದು ಲೋಕ ಸೃಷ್ಟಿಯ ಲೋಕೇಶ ನಮ್ಮ ಗವಿಸಿದ್ದೇಶ, ಋತುಮಾನ ಬದಲಿಸಿದ ದಿವ್ಯ ಶಕ್ತಿ ಶ್ರೀ ನಮ್ಮ ಗವಿಸಿದ್ದೇಶ, ಸತ್ತವರ ಬದುಕಿಸಿದಂತ ಈ ಮೃತ್ಯುಂಜಯ ನಮ್ಮ ಗವಿಸಿದ್ದೇಶ. ಮಹಾಮಹಿಮ ಗವಿಸಿದ್ದೇಶ್ವರನ ಪುಣ್ಯ ನೆಲವಿದು. ಈ ನೆಲದಲ್ಲಿ ನಿಂತಿರುವಂತಹ ಜಾತ್ರೆಗೆ ಸಾಕ್ಷಿಯಾದ ನಾವು ನೀವೆಲ್ಲರೂ ಎಂದು ಹೇಳುತ್ತಾ, ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಈ ಜಾತ್ರೆ, ಈ ತೇರಿಗೆ ಚಾಲನೆ ದೊರೆಯಲಿದೆ. ಈ ಚಾಲನೆಯನ್ನ ಬಿಟ್ಟ ನಂತರ ತಾವೆಲ್ಲರೂ ತಮ್ಮ ಹರಕೆಯನ್ನ ಭಕ್ತಿಯಿಂದ ರಥೋತ್ಸವವನ್ನ ಎಳೆದು ಪಾವನರಾಗಿರಿ, ಪುಣ್ಯರಾಗಿರಿ, ಈ ಗವಿಸಿದ್ದೇಶ್ವರನ ಒಂದು ಪಾತ್ರರಾಗಿರಿ ಅಂತ ಹೇಳುತ್ತಾ ಮುಂದಿನದನ್ನ ಈಗ ಗುರುಸಿದ್ದಪ್ಪ ಕೊಪ್ಪಳ ಸರ್ ಅವರು ಮುಂದುವರಿಸಲಿದ್ದಾರೆ.
ಗವಿಸಿದ್ದೇಶ್ವರನ ಮಹಾರಥೋತ್ಸವ ಸಂಪನ್ನಗೊಳ್ಳುವುದು ನಮಗೆ ಎಷ್ಟು ಮುಖ್ಯವೋ, ಗವಿಸಿದ್ದೇಶ್ವರನ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲಿಕ್ಕೆ ಬಂದಿರತಕ್ಕಂಥ ಭಕ್ತರು ಮಹಾರಥೋತ್ಸವಕ್ಕೆ ತಮ್ಮ ಸಂಕಲ್ಪವನ್ನು ಸಮರ್ಪಿಸಿ ಸುರಕ್ಷಿತವಾಗಿ ಮನೆ ಮುಟ್ಟುವುದು ಗವಿಸಿದ್ದೇಶ್ವರನ ಜಾತ್ರಾ ಮಹೋತ್ಸವದ ಮತ್ತೊಂದು ಯಶಸ್ಸು. ನನ್ನ ಎದುರಿಗೆ ಆ ಕಟ್ಟಡದ ಮೇಲೆ ಕಾಲೆಳೆ ಬಿಟ್ಟುಕೊಂಡು ಕುಳಿತಿರ್ತಕ್ಕಂಥ ಭಕ್ತರು ದಯವಿಟ್ಟು ಕೆಳಗೆ ಇಳಿದು ಸಹಕರಿಸಬೇಕು. ಎದುರಿಗೆ ಕೂತಿದಿರಲ್ಲ, ಕಾಲೆಳೆ ಬಿಟ್ಕೊಂಡು ದಯವಿಟ್ಟು ಇಳಿಬೇಕು, ಇಳಿಬೇಕು. ಇದು ಗವಿಸಿದ್ದನ ಭಕ್ತರ ಕೆಲಸ ಅಲ್ಲ, ಇದು ಅಲ್ಲ ಅಲ್ಲ ಅಲ್ಲ. ವಿದಿನ್ ಮಿನಿಟ್ ವಿದಿನ್ ಮಿನಿಟ್ ಎಲ್ಲರೂ ಇಳಿಬೇಕು, ಇಳಿಬೇಕು. ನಿಮ್ಮ ರಕ್ಷಣೆ ಬಹಳ ಮುಖ್ಯ ನಮಗೆ. ಶ್ರೀಮಠಕ್ಕೆ ನಮ್ಮ ನಿಮ್ಮ ರಕ್ಷಣೆ ಬಹಳ ಮುಖ್ಯ. ಅಲ್ಲಿ ಕಾಲು ಚಕ್ಕ ಮಕ್ಕಳು ಹಾಕೊಂಡು ಕುಳಿತಿರ್ತಕ್ಕಂಥ ಭಕ್ತರು ಇಳಿಬೇಕು. ಅಲ್ಲಿ ಯಾರು ಕೂತ್ಕೊಳ್ಬಾರ್ದು, ಕೂತ್ಕೊಳ್ಬಾರ್ದು. ಯಾರು ಇರಬೇಡಿ, ಅಲ್ಲಿ ಇಳೀರಿ. ದಯವಿಟ್ಟು ಆ ಬ್ಲ್ಯಾಕ್ ಟಿ ಶರ್ಟ್ ಹಾಕೊಂಡಿರೋರು, black T shirt please request, ತಮ್ಮಲ್ಲಿ ಪ್ರಾರ್ಥನೆ ನಮ್ದು, ಆದೇಶ ಅಲ್ಲ ಪ್ರಾರ್ಥನೆ. ಕೆಂಪು ಶಲ್ಯ ಹಾಕಿರ್ತಕ್ಕಂಥವ್ರು ಇಳಿಬೇಕು. ಚೆಕ್ ಶರ್ಟ್ ಇಲ್ಲಿ ಗಿಡದ ಬುಡಕ ಹಳದಿ ಅಂಗಿ ಆ ಸಣ್ಣ ಹುಡುಗನ್ ಕಟ್ ಕರ್ಕೊಂಡು ಕುಂತೀರಿ, ಇಳೀರಿ. ಹಳದಿ ಅಂಗಿ ಹಾಕಿರೋರು, ಯೆಲ್ಲೋ ಶರ್ಟ್ ಆ ಸಣ್ಣ ಮಗು ಇದೆ, ಇಳಿಬೇಕು. ಇಲ್ಲಿ ಆ ಕಟ್ಟಿ ಮೇಲೆ ಕುಂತಿರ್ತಕ್ಕಂಥ ದಾಡಿ ಬಿಟ್ಟ ಯುವಕ, ದಾಡಿ ಬಿಟ್ಟ ಯುವಕರು ಇಳೀರಿ, ಇಳೀರಿ, ಕೆಳಗಿಳಿರಿ, ಇಳೀರಿ, ಇಳಿಬೇಕು. ನಿಮ್ಮ ರಕ್ಷಣೆ ಬಹಳ ಮುಖ್ಯ ನಮಗೆ. ದಯವಿಟ್ಟು ನಿಮ್ಮ ಸುರಕ್ಷತೆಗಾಗಿ ಇಳೀರಿ, ದಯವಿಟ್ಟು ಇಳಿಬೇಕು, ಇಳಿದು ಸಹಕರಿಸ್ಬೇಕು. ಇಳೀರಿ, ಒಬ್ರು ಉಳಿದಾರೆ, ಇನ್ನೂ ಒಬ್ರು. ಹಾ, ನೀನೊಬ್ರು ಇಳಿಯಪ್ಪ. ಹಳದಿ ಶರ್ಟ್ ನಿಂತಿದಾರಲ್ಲ, ಇನ್ನು ಇಳಿಬೇಕವ್ರು. ಆ ಮಕ್ಕಳನ್ನ ಇಳಿಸ್ಕೊಳ್ರಿ, ಅಲ್ಲಿ ಮಕ್ಕಳನ್ನ ಯಾರಾದ್ರೂ ಇಳಿಸ್ಕೊಳ್ರಿ. ಅವ್ರಿಗೆ ಇಳಿಲಿಕ್ಕೆ ಸ್ವಲ್ಪ ಯಾರಾದ್ರೂ ಸಹಕಾರ ಮಾಡ್ರಿ. ಇವತ್ತಿನ ಮಹಾರಥೋತ್ಸವಕ್ಕೆ ಚಾಲನೆ ನೀಡ್ತಕ್ಕಂಥ ಮಾನ್ಯ
ಏ ಅವ್ರನ್ನ ಹಿಡಿದು ಬಿಟ್ಟು ಬರೀ.
ಮೇಘಾಲಯದ ಗೌರವಾನ್ವಿತ ರಾಜ್ಯಪಾಲರು ಸಿ ಎಚ್ ವಿಜಯಶಂಕರ್ ಅವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ.
ಹಾ, ಅದ ಅದ ಐತಣ್ಣ. ಏನು ಹೂ ಇಟ್ಕೊಂಡನಲ್ಲ. ಲಾಕಿಂಗ ಮಾತು ಅವ್ರದ್ದು ಅಂದ್ರೆ ಕೆಳಗೆ ಬರ್ತದೆ ಸ್ವಲ್ಪ.
ಗೌರವಾನ್ವಿತ ರಾಜ್ಯಪಾಲರು, ಮೇಘಾಲಯದ ಗೌರವಾನ್ವಿತ ರಾಜ್ಯಪಾಲರು ಶ್ರೀ ಸಿ ಎಚ್ ವಿಜಯಶಂಕರ್ ಅವರು ದಂಪತಿಗಳ ಸಮೇತ ಆಗಮಿಸ್ತಾ ಇದ್ದಾರೆ.
ಬಾಗಿ ಹೇಳೋಣ ಜೋಲಿ.
ಅವರನ್ನ ಹೃತ್ಪೂರ್ವಕವಾಗಿ ಶ್ರೀಮಠದ ವತಿಯಿಂದ ನಾವು ಸ್ವಾಗತಿಸ್ತಾ ಇದ್ದೇವೆ. ತಾವು ಸಹಿತ ಸ್ವಾಗತಿಸಬೇಕು. ದಯವಿಟ್ಟು ಇಲ್ಲಿ ಒಳಗಡೆ ಯಾರು ಬರ್ತಕ್ಕಂಥಲ್ಲ, ದಯವಿಟ್ಟು ಸಹಕರಿಸ್ಬೇಕು, ದಯವಿಟ್ಟು ಸಹಕರಿಸ್ಬೇಕು, ದಯವಿಟ್ಟು
ಸರ್, ಅವ್ರು ಯಾರೋ ಅವರ ಮುಂದೆ ಆಗ್ಬಿಡ್ತಾರೆ.
ದಯವಿಟ್ಟು ಸಹಕರಿಸ್ ದಯವಿಟ್ಟು ಸಹಕರಿಸ್ಬೇಕು.
ಯಾರು ದಸ್ತಿ ಅವ್ರ ಅಂಕಿ ಹೇಳ್ಬಿಡ್ತಾರೆ ಬರೀ ಅದ್ರಾಗ ನಂಬರ್
ನಮ್ದು ಬರುತ್ತಲ್ಲ, ಬಂದ್ಮೇಲೆ ಬಿಡಿ. ಈಗ ಏನ್ ತೋರಿಸ್ತೀರಿ ಈಗ? ಈಗ ಆಚೆ ಬರ್ತಾರೆ ಕರೆ. ಹಾ, ಇದು ತೋರ್ಸು. ಇಲ್ಲಿ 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 ಕೆಳಗೆ ಬರ್ತಾರೆ. ಒಂದೇ ಫ್ರೇಮೇ ಬರ್ಲಿ, ಸಿಂಗಲ್ ಫ್ರೇಮ್ ಬರ್ಲಿ.
ಇದೀಗ ರಾಜ್ಯಪಾಲರು ತಮ್ಮೆದುರಿಗೆ ಗವಿಸಿದ್ದನ ಭಕ್ತರಿಗೆ ಕೈ ಬೀಸಿ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸೂಪರ್. ಬರ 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 ಬೇಡ ಬರ ಬೇಡ.
ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಗೌರವಾನ್ವಿತ ರಾಜ್ಯಪಾಲರು ಮಹಾರಥೋತ್ಸವಕ್ಕೆ ಪೂಜ್ಯರು ಆಗಮಿಸಿದ ಕೂಡಲೇ ಚಾಲನೆಯನ್ನ ನೀಡಲಿದ್ದಾರೆ. ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಆಗಮಿಸಿದ ಕೂಡಲೇ ಈ ಮಹಾರಥೋತ್ಸವಕ್ಕೆ ಚಾಲನೆ ನಮ್ಮ ಗೌರವಾನ್ವಿತ ರಾಜ್ಯಪಾಲರು ನೀಡಲಿದ್ದಾರೆ. ಇದೀಗ ಪರಮ ಪೂಜ್ಯರು ವೇದಿಕೆಯ ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಲು ಆಗಮಿಸುವಂತ ಸಂದರ್ಭ ಕಾಣ್ತಾ ಇದೆ. ಅನೇಕ ಹರಗಳು ಪರಮೋತ್ಸವಗಳೊಂದಿಗೆ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಆಗಮಿಸ್ತಾ ಇರ್ತಕ್ಕಂಥ ದೃಶ್ಯವನ್ನು ಅಂಗಳದಲ್ಲಿ ನೋಡ್ತಾ ಇದ್ದೇವೆ. ವಿವಿಧ ಮಂಗಲ ವಾದ್ಯಗಳೊಂದಿಗೆ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ಆಗಮಿಸಿದ ಕೂಡಲೇ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಪರಮ ಮಹಾರಥೋತ್ಸವಕ್ಕೆ ಆಗಮಿಸಿರುವಂತ ಪರಮ ಪೂಜ್ಯರು ವೇದಿಕೆಯ ಕಡೆಗೆ ಬರ್ತಾ ಇದ್ದಾರೆ, ಆಗಮಿಸ್ತಾ ಇದ್ದಾರೆ, ದಯಮಾಡಿಸ್ತಾ ಇದ್ದಾರೆ. ಅವರಿಗೆಲ್ಲ ಅಲ್ಲೆಲ್ಲ ನಿಂತಿರ್ತಕ್ಕಂಥ ಶ್ರೀಮಠದ ಸದ್ಭಕ್ತರು ದಾರಿಯನ್ನ ಮಾಡಿಕೊಡ್ಬೇಕು. ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಇದೀಗ ರಥೋತ್ಸವಕ್ಕೆ ಪೂಜೆಯನ್ನ ಸಲ್ಲಿಸಲಿಕ್ಕೆ ದಯಮಾಡಿಸ್ತಾ ಇದ್ದಾರೆ. ಅಲ್ಲಿ ಅನೇಕ ಮಂಗಳವಾದ್ಯಗಳು ಅವುಗಳೊಂದಿಗೆ ಹೊರಟಿದ್ದಾರೆ. ನೋಡ್ರಿ, ಇಷ್ಟೊಂದು ಲಕ್ಷ ಲಕ್ಷ ಜನಸಂಖ್ಯೆ ಸೇರಿದ್ರು ಸಹಿತ ಒಂದೇ ಒಂದು ಗದ್ದಲ ಕಂಡು ಬರ್ತಾ ಇಲ್ಲ.
ಸೂಜಿ ಬಿದ್ದರೂ ಕೇಳುವಷ್ಟು ಮೌನ ಆವರಿಸಿದೆ. ಇದು ಗವಿಸಿದ್ಧನ ಮಹಿಮೆ, ಗವಿಸಿದ್ಧನ ಶಕ್ತಿ, ಗವಿಸಿದ್ಧನ ಭಕ್ತಿಗೆ ಸಾಕ್ಷಿ ಅನ್ನುವಂಥ ಮಾತನ್ನ ನಾವು ಹೇಳ್ತಾ ಇದ್ದೇವೆ. ಇಲ್ಲಿ ನಮ್ಮ ಗವಿಮಠದ ಭಕ್ತರು ಎಷ್ಟೊಂದು ಶಿಸ್ತಿನಿಂದ ನಡೆದುಕೊಳ್ತಾರ ಅಂದ್ರೆ ಶಿಳ್ಳೆ ಹಾಕೋದಿಲ್ಲ, ಚಪ್ಪಾಳೆ ತಟ್ಟೋದಿಲ್ಲ, ವಿಚಿತ್ರವಾಗಿ ವರ್ತಿಸೋದಿಲ್ಲ, ಅತ್ಯಂತ ಶಾಂತರಾಗಿ ಶಾಂತರಾಗಿ ಶಿಸ್ತುಬದ್ಧವಾಗಿ ಗವಿಸಿದ್ದೇಶ್ವರನ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಿದ್ದಾರೆ ಅನ್ನುವಂಥದ್ದನ್ನ ನಾವಿಲ್ಲಿ ಕಾಣಬಹುದು. ಗವಿಮಠದ ಅಂಗಳದಲ್ಲಿ ನೋಡಿದ್ರೆ ನಮಗೆ ಕೇವಲ ಭಕ್ತರ ಶಿರಗಳು ಮಾತ್ರ ಕಾಣ್ತಾ ಇವೆ. ಎಲ್ಲಿ ನೋಡಿದರಲ್ಲಿ ಅತ್ತತ್ತ ಅನ್ನುವಂಥ ರೀತಿಯಲ್ಲಿ ಭಕ್ತರ ಶಿರಗಳು ಮಾತ್ರ ಕಾಣಿಸ್ತಾ ಇರ್ತಕ್ಕಂಥದ್ದನ್ನ ನಾವು ಕಾಣ್ತಾ ಇದ್ದೇವೆ. ಹೀಗೆ ಇನ್ನು ಮಹಾರಥೋತ್ಸವಕ್ಕೆ ಇನ್ನು ಕೆಲವೇ ನಿಮಿಷಗಳ ಅವಧಿ ಉಳಿದಿರ್ತಕ್ಕಂಥದ್ದು. ಈ ಘಟನೆಗೆ ಎಲ್ಲರೂ ಸಾಕ್ಷಿ ಆಗ್ತಾರೆ. ಮಹಾರಥೋತ್ಸವದ ನಂತರ ಕೈಲಾಸ ಮಂಟಪದ ವೇದಿಕೆಯಲ್ಲಿ ಧಾರ್ಮಿಕ ಕಾರ್ಯಕ್ರಮಗಳು, ಭಕ್ತ ಹಿತೋದ್ಧಾರಕ ಕಾರ್ಯಕ್ರಮಗಳು ಜರುಗ್ತಾ ಇವೆ. ಅಲ್ಲಿ ಗವಿಮಠದ ಬೆಟ್ಟದ ಮೇಲೆ ಆ ಕಾರ್ಯಕ್ರಮಕ್ಕೆ ಪ್ರತಿ ದಿವಸ ಸಾಕ್ಷಿ ಆಗ್ತಕ್ಕಂಥವರು ಎಪ್ಪತ್ತು ಸಾವಿರ ಜನ ಆ ಬೆಟ್ಟದ ಮೇಲೆ ರಾತ್ರಿ ಹತ್ತು ಗಂಟೆವರೆಗೆ ಕುಳಿತುಕೊಂಡು ಆ ಕಾರ್ಯಕ್ರಮಗಳನ್ನ ಕೇಳ್ತಾ ಇರ್ತಕ್ಕಂಥ ಒಂದು ಅದ್ಭುತ ದೃಶ್ಯವನ್ನ ಕೊಪ್ಪಳದಲ್ಲಿ ಮಾತ್ರ ನೋಡ್ಲಿಕ್ಕೆ ಸಾಧ್ಯ. ಇಲ್ಲಿ ಯಾವ ಭಕ್ತರ ಮನೆಗಳಿಗೂ ಕರಪತ್ರಗಳನ್ನ ಹಂಚಿಲ್ಲ, ಆಮಂತ್ರಣ ಪತ್ರಿಕೆಯನ್ನು ನೀಡಿಲ್ಲ. ಪ್ರತಿ ವರ್ಷ ಪರಮ ಪೂಜ್ಯರು ಈ ವೇದಿಕೆಯ ಮೂಲಕ ವಿನಂತಿಯನ್ನ ಮಾಡಿಕೊಂಡಿರ್ತಾರೆ ಭಕ್ತರಲ್ಲಿ ಜಾತ್ರೆಗೆ ಆಗಮಿಸಲಿಕ್ಕೆ. ಇದೆಲ್ಲವನ್ನ ಪರಮ ಪೂಜ್ಯರು ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಆ ದೃಶ್ಯವನ್ನ ನಾವಿಲ್ಲಿ ಕಾಣಬಹುದು.
ಇದೀಗ ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಮಹಾರಥೋತ್ಸವಕ್ಕೆ ಪೂಜೆಯನ್ನು ಸಲ್ಲಿಸಿ ವೇದಿಕೆ ಕಡೆಗೆ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ಭಕ್ತರೆಲ್ಲರೂ ಶಾಂತ ರೀತಿಯಿಂದ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲಿಕ್ಕೆ ತಮ್ಮಲ್ಲಿ ನಾನು ವಿನಂತಿಸಿಕೊಳ್ತೇನೆ. ಹೀಗೆ ಈಗಾಗಲೇ ಮಹಾರಥೋತ್ಸವಕ್ಕೆ ಸಾಕ್ಷಿಯಾಗಲಿಕ್ಕೆ ಹುಬ್ಬಳ್ಳಿಯ ಡಾಕ್ಟರ್ ಗುರುಸಿದ್ಧ ರಾಜಯೋಗೀಂದ್ರ ಮಹಾಸ್ವಾಮಿಗಳವರು, ಮೂರು ಸಾವಿರ ಮಠ ಮಹಾಸಂಸ್ಥಾನ ಹುಬ್ಬಳ್ಳಿಯವರು ಈಗಾಗಲೇ ಆಗಮಿಸಿದ್ದಾರೆ. ಕಾಗಿನೆಲೆಯ ಪರಮ ಪೂಜ್ಯರು, ಕಾಕಂಡಿಕೆಯ ಪರಮ ಪೂಜ್ಯರು ಇಲ್ಲ ವೇದಿಕೆ ಮೇಲೆ ಅವರು ಈಗಾಗಲೇ ಆಸೀನರಾಗಿದ್ದಾರೆ, ದಯಮಾಡಿಸಿದ್ದಾರೆ. ಇನ್ನು ಕೆಲವೇ ಕ್ಷಣ ಪರಮ ಪೂಜ್ಯರು ವೇದಿಕೆ ಕಡೆಗೆ ಬರ್ತಾ ಇದ್ದಾರೆ. ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಾಗಿರ್ತಕ್ಕಂಥ ಮೇಘಾಲಯದ ರಾಜ್ಯಪಾಲರು ಸಿ ಎಚ್ ವಿಜಯಶಂಕರ್ ಅವರು ಈ ಮಹಾರಥೋತ್ಸವಕ್ಕೆ ಚಾಲನೆಯನ್ನ ನೀಡ್ತಾ ಇದ್ದಾರೆ. ಆ ಒಂದು ಘಟನೆಗೆ, ಆ ಒಂದು ಆ ಮಹಾರಥೋತ್ಸವಕ್ಕೆ ಚಾಲನೆಯನ್ನು ನೀಡುವಂತ ಸಂಕೇತಕ್ಕಾಗಿ ಭಕ್ತರು ಮೌನವಾಗಿ ಕಾಯ್ತಾ ಇರ್ತಕ್ಕಂಥದ್ದನ್ನ ತಾವೆಲ್ಲ ನೋಡಬಹುದು. ಸುಮಾರು ಒಂದು ಅಂದಾಜಿನ ಪ್ರಕಾರ ಆರು ಲಕ್ಷ ಜನ ಇಲ್ಲಿ ನಿಂತಿದ್ದಾರೆ ಅನ್ನುವಂತ ಮಾಹಿತಿಯನ್ನ ಬಲ್ಲವರು ಹೇಳ್ತಾ ಇದ್ದಾರೆ. ನಾವು ಕಣ್ಣು ತಿರುಗಿಸಿದತ್ತ ಎತ್ತೆತ್ತ ನೋಡಿದರೂ ಗವಿಸಿದ್ದನ ಭಕ್ತರ ಹಿಂಡೆ ಕಾಣ್ತಾ ಇದೆ. ಪರಮ ಪೂಜ್ಯ ಸ್ವಾಮೀಜಿಯವರು ಆಗಮಿಸ್ತಾ ಇದ್ದಾರೆ. ಇನ್ನು ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಚಾಲನೆ ಸಿಗಲಿದೆ.
ಜೂಮ್ ಮಾಡೋದನ್ನ ಅಲ್ಲಿ ಹಚ್ಚೋದು ನೋಡು.
ಅಲ್ಲ ತಡ್ರಿ, ಪೊಸಿಷನ್ ತಡ್ರಿ.
Zoom zoom.
ಅಲ್ಲ, ಪೊಸಿಷನ್ ತಡ್ರಿ ತಡ್ರಿ ಸರ್, ಸ್ವಲ್ಪ ಸೈಡ್ ಬನ್ನಿ.